ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ನೀ ನನ್ನ ಗೆಲ್ಲಲಾರೆ ಚಿತ್ರದ್ದು ನನ್ನ ನೀನು ಗೆಲ್ಲಲಾರೆ ಸಾಂಗ್ ಹೇಳಿದ್ದೀನಿ. ರಾಜ್ಕುಮಾರ್ ಸರ್ ಮತ್ತು ಮಂಜುಳಾ ಮ್ಯಾಮ್ ನಟಿಸಿರುವ ಚಿತ್ರ ಇದು. ಪ್ಲೀಸ್ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಆದರೆ ಸ್ವಲ್ಪ ಕಷ್ಟಪಟ್ಟು ಹೇಳಿದ್ದೀನಿ ಫ್ರೆಂಡ್ಸ್, ಟ್ರೈ ಮಾಡಿದ್ದೀನಿ. ಹೇಗೆ ಹೇಳಿದ್ದೀನೋ ಗೊತ್ತಿಲ್ಲ, ಕಮೆಂಟ್ ಬಾಕ್ಸಲ್ಲಿ ಹೇಗೆ ಹೇಳಿದ್ದೀನಿ ಅಂತ ಹೇಳಿ.
ಪ ಪ ಪ ಪ ಪ ಪ ಪ ಪ ಹ್ಞೂ ಹಾಡಿ. ಹಾಂ ನನ್ನ ಪ ಬ ಪ ಪ ಪ ಪ ಪ ಪ ಪ ಪ ಬ ಪ ಬ ಪ ಬ ಪ ಪ ಬ ಪ ಪ ಪ ಪ ಪ ಪ ಪ ಪ. ನನ್ನ ನೀನು ಗೆಲ್ಲಲಾರೆ ಹೇ ಓ ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ, ನನ್ನಂಥ ಹೆಣ್ಣಿಂದ ಸೋಲೋಕೆ ಆಸೆಯೇ ನಿನಗೆ. ನನ್ನ ನೀನು ಗೆಲ್ಲಲಾರೆ ಹ ತಿಳಿದು ತಿಳಿದು ಛಲವೇತಕ್ಕೆ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ, ನನ್ನಂಥ ಗಂಡಿಂದ ಸೋಲೋಕೆ ಆಸೆಯೇ ನಿನಗೆ. ನನ್ನ ನೀನು ಗೆಲ್ಲಲಾರೆ ಹಾ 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 ಹಾ. ಗಾನನಾಟ್ಯವೆಂಬ ಕಲೆಯು ಹೆಣ್ಣಿಗಾಗಿ ಬಂದ ನಿಧಿಯು ಕುಣಿವ ಚಪಲ ನಿನಗೆ ತಕೆ. ಹೇ ಹೇ ಪ್ರಳಯ ನಾಟ್ಯವಾಡಿದಂಥ ನೀಲಕಂಠ ಗಂಡು ತಾನೆ ಹೇ ಮರುಳೇ ನಿನಗೆ ಅರಿವಿಲ್ಲವೇ, ಇನ್ನೇಕೆ ಸರಸದ ನೆಪದಲ್ಲಿ ಸಮಯವ ಕಳೆಯುವೆ ಮಂಕೆ. ಓ ವಿಷಾದ ತಪ್ಪದು ಕೆಣಕುತ ಕಲಹಕ್ಕೆ ಕರೆದರೆ ಜೋಕೆ. ವಿಷಾದ ಹಾ ನಿನಗೆ ಏಹೇ ವಿನೋದ ಹಾ ನನಗೆ ಹಿಡಿದ ಹಠವ ಬಿಡದೆ ಕಡೆಗೆ ಕೆಡುವೆ, ನನ್ನಂಥ ಹೆಣ್ಣಿಂದ ಸೋಲೋಕೆ ಆಸೆಯ ನಿನಗೆ. ನನ್ನ ನೀನು ಗೆಲ್ಲಲಾರೆ ಹಾ ತಿಳಿದು ತಿಳಿದು ಛಲವೇತಕ್ಕೆ ಸಗಮಾಗ. ಹೋ ಗುಡ್. ಅದನ್ನು ಹೀಗೆ ಹೇಳಿದರೆ ಹೇಗೆ? ಪನಿಸಾನಿ ಸಗಮದ ಪನಿ ಸಗ ಸಗ ಗಗ ಮಮ ಮಮ ದಸ ನೀ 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 ಪನೀ ಸ ಸಗ ಗಸ ಮಮ ಮಮ ಸಗ ಮದ ಪನಿ ಸಗ ಸಗ ಮದ the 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 ನೀ ದ ಮ ಪನಿ ಸ ಗ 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 ಮ ಗ ಸ ಗ ಮ ಗ ನೀ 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 ಸ ನಿ ದ ನಿಸಗ ಮ ಮ ಮ ಮ ಮ ಮ ಮ ಪ ಮ ಗ ಪ ಮ ಗ ಸನಿದ ಗರಿಸ ಸನಿದ ಸರಿ ಗ ಪ ದ ಸ ಹಾ ಹಾ ಸರಿ ಮ ಪ ನಿ ಸ ಹಾ ಹಾ ಸ ಗ ಮ ನಿ ಸ ಸರಿ ಮ ಪ ದ ಸ ಸ ಗ ಮ ಪ ನಿ ಸ ಸರಿ ಮ ಪ ಗ ಸ. ಗಿರಿಯ ನವಿಲ ಕಂಡ ಕಾಗೆ ತಾನು ನಾಟ್ಯವಾಡೋ ಹಾಗೆ ಕನಸ ಕಂಡ ಕತೆ ಹೇಳಲೇ. ಹೇ ಹೆಣ್ಣು ನವಿಲು ಅಂದವಿಲ್ಲ, ಗರಿಯ ಸೊಬಗು ಹೊಂದಲಿಲ್ಲ, ಕುಣಿವ ನವಿಲು ಗಂಡು ಕೇಳಲೆ. ಸಂಗೀತ ಕಲಿಯಲು ಕರುಣಿಸಿ ಹರಸುವ ಸರಸ್ವತಿ ಹೆಣ್ಣು, ಅಮ್ಮಯ್ಯ ಬಲ್ಲೆಯ ಆಕೆಯ ಒಡೆಯನ ಬ್ರಹ್ಮನು ಗಂಡು. ಇದೇಕೆ ಮೌನ, ಎಲ್ಲಿ ಧ್ಯಾನ, ಚೆಲುವೆ ಒಲುವೆ ಹೇಳು ನಿನಗೆ ಭಯವೇ, ನನ್ನಂಥ ಗಂಡಿಂದ ಸೋಲೋಕೆ ಆಸೆಯ ನಿನಗೆ. ಏ ನನ್ನ ನೀನು ಗೆಲ್ಲಲಾರೆ. ಹ್ಞೂ ತಿಳಿದು, ಹೌದು ತಿಳಿದು, ಹೇ ಹೇ ಛಲವೇತಕೆ ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ. ಆ ನನ್ನಂಥ ಹೆಣ್ಣಿಂದ ಸೋಲೋಕೆ ಆಸೆಯ ನಿನಗೆ. ತಜ್ಜಂ ತಕಜಂ ತಕಣಂ ತಕರಂ ನಾನು ನೀನು ಒಳ್ಳೆ ಜೋಡಿ. ತದಿತಂ ತಕಜಂ ದಿತ್ತಂ ತಕಜಂ ಅಯ್ಯೋ ಹೆಣ್ಣೆ ಮಂಕ ದಿಣ್ಣೆ. ತತ್ತಾಗಿತ್ತಂ ತಕಜಂ ದಿತ್ತಕಜಂ ಬಿಡೆನು ನಿನ್ನ ಬಾ ಚಿನ್ನ. ತಾಂ ತಕತಂ ತಕಜಂ ತರಿಕಿಟಂ ತಕಜಂ ಕುಣಿದು ಕುಣಿದು ದಣಿವಾಯ್ತೇನೋ. ತಾಂ ತಕ ದಿಂ ತಕ ತಕ ಧಿಂ ತಕಜಿಂ ಬೆವರಿ ಬೆವರಿ ಸುಸ್ತಾಯ್ತೇನೋ. ತರಿಕಿಟ ತಕತಾಂ ತಕಿಟ ತರಿಕಿಟ ತಕತಾಂ ತಕಿಟ ತರಿಕಿಟ ತಕತಾಂ ತರಿಕಿಟ ತರಿಕಿಟ ತಾಂ. ಗಡಗಡ ನೀರು ಕುಡಿದು ಸಿಡಿಸಿಡಿದು ಎಂದು ಸಿಡಿದು ಗುಡುಗುಡು ಎಂದು ನಡೆದು ಮನೆ ಕಡೆ ತಿರುಗುವೆಯಾ.